Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಐದು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಓಕೆ, ಹಾಗೆ ವಿಡಿಯೋ ಇಷ್ಟವಾದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಪ್ರತಿ ಉದ್ಯೋಗದ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾ ಇದ್ದೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ನಿಮ್ಮ ಉದ್ಯೋಗದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಬೋದು. ಓಕೆ, ಹಾಗೆ ಮೊದಲನೇ ಉದ್ಯೋಗ ವ್ಯಾನ್ ಡೆಲಿವರಿ ಎಕ್ಸಿಕ್ಯೂಟಿವ್ ಹಾಗೂ ಲೋಡರ್ ಅನ್ಲೋಡರು ಬೆಂಗಳೂರಲ್ಲಿ. ಇದು ಪುರುಷರಿಗೆ ಮಾತ್ರ. ವಯಸ್ಸು ಹದಿನೆಂಟರಿಂದ ಮೂವತ್ತ ಐದು ವರ್ಷ ಅಂತ ಹೇಳ್ತಿದ್ದಾರೆ. ಸ್ಯಾಲರಿ ಇಪ್ಪತ್ತ ಒಂದು ಸಾವಿರದಿಂದ E S I, E P F ಮತ್ತು ಲೋಡರ್ ಮತ್ತು ಅನ್ಲೋಡರ್ಗಳಿಗೆ ವೇತನ ಹದಿನೆಂಟು ಸಾವಿರದಿಂದ ಓವರ್ ಟೈಮು, ಓ ಟಿ. ಹಾಗೆ ಕೆಲಸದ ಸ್ಥಳ ತಾಳಘಟ್ಟಪುರ, ಕನಕಪುರ ರಸ್ತೆ ಮತ್ತು ಕೋರಮಂಗಲ, ನೆಕ್ಸಲ್ ಮಾಲ್ ಹತ್ತಿರ, ಬೆಂಗಳೂರು ಮಾತ್ರ. ಓಕೆ, ಬೆಂಗಳೂರು ಅಂತ ಹೇಳ್ತಿದ್ದಾರೆ. ಬೆಂಗಳೂರಿನ ಸ್ಥಳೀಯರು ಯಾರೇ ಇದ್ದರೂ ಕೂಡ ಇದಕ್ಕೆ ವ್ಯಾನ್ ಡೆಲಿವರಿ ಎಕ್ಸಿಕ್ಯೂಟಿವ್ ಮತ್ತು ಲೋಡರ್ ಮತ್ತು ಅನ್ಲೋಡರ್ ಹುದ್ದೆ ಖಾಲಿ ಇವೆ. ಟೀಕೆ ಸರಿ. ಹಾಗಾದರೆ ನಿಮಗೆ ದೂರವಾಣಿ ಸಂಖ್ಯೆನ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಆರು ಮೂರು ಆರು ಮೂರು ಆರು ಐದು ನಾಲ್ಕು ಮೂರು ಒಂದು ಒಂದು. ಎರಡನೇ ನಂಬರು ಒಂಬತ್ತು ಒಂಬತ್ತು ಎಂಟು ಆರು ಆರು ಐದು ಎಂಟು ಸೊನ್ನೆ ಒಂಬತ್ತು ಒಂಬತ್ತು. ಸರಿ, ನಿಮಗೆ ಎರಡನೇ ಉದ್ಯೋಗ ಕಂಪನಿ ಚಾಲಕ, ಮಾರುತಹಳ್ಳಿ, ಬೆಂಗಳೂರು. ಕಂಪನಿಯ ಚಾಲಕ ಅಂದರೆ ಇದರಲ್ಲಿ ಹುದ್ದೆ ಬೇರೆ ಇದೆ ಅಂತ ಹೇಳಿ ಕಾಣಬೇಕು. ವೇತನ ನಿಮಗೆ ಮೂವತ್ತೈದು ಸಾವಿರ ಮತ್ತು ಇ ಎಸ್ ಐ ಮತ್ತು ಪಿ ಎಫ್ ಕೊಡ್ತಾ ಇದ್ದಾರೆ. ಕೆಲಸದ ದಿನ ತಿಂಗಳಲ್ಲಿ ಇಪ್ಪತ್ತಾರು ದಿವಸ, ಅಂದರೆ ನಾಲ್ಕು ದಿವಸ ರಜೆ ಇರುತ್ತೆ. ಸೌಲಭ್ಯ ಉಚಿತ ವಸತಿ ವ್ಯವಸ್ಥೆ ಕೊಡ್ತಾ ಇದ್ದಾರೆ. ಸ್ಥಳ ಮಾರುತಹಳ್ಳಿ, ಬೆಂಗಳೂರು. ಸರ್, ನಿಮಗೆ ಉದ್ಯೋಗದ ಬಗ್ಗೆ ಮಾಹಿತಿ ಬೇಕಾದರೆ ನೀವು ಚಾಲಕ ಹುದ್ದೆ. ಓಕೆ, ನಿಮಗೆ ಇದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಏಳು ನಾಲ್ಕು ಒಂದು ಒಂದು ಎರಡು ಸೊನ್ನೆ ಒಂಬತ್ತು ಎಂಟು ಐದು. ಸರಿ, ನಿಮಗೆ ಮೂರನೇ ಉದ್ಯೋಗ ಮಹಿಳೆಯರಿಗೆ ಮಾತ್ರ, ಉಡುಪಿ ಎಮ್ ಎನ್ ಸಿ ಮಹಿಳಾ ಉದ್ಯೋಗಿ ಆಫೀಸ್ ಕೆಲಸ. ಅರ್ಹತೆ ಡಿಗ್ರಿ ಪೂರೈಸಿದ ಮೂವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಮಾತ್ರ. ಓಕೆ ಓಕೆ ಹಾಗೆ ವೇತನ ಇಪ್ಪತ್ತ ಎರಡು ಸಾವಿರದಿಂದ ಮೂವತ್ತು ಸಾವಿರ ತನಕ ಸಂಬಳ, P F, E S I ಮತ್ತು ಕಚೇರಿ ಸಮಯ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರ ತನಕ ಉಡುಪಿಯಲ್ಲಿ. ಆಸಕ್ತಿ ಇರುವಂಥ ಮ ಉಡುಪಿಯ ಸ್ಥಳೀಯರು ಯಾರೇ ಮಹಿಳೆಯರಿದ್ದರೂ ಕೂಡ ಈ ಕೆಲಸಕ್ಕೆ, ಆಫೀಸ್ ಕೆಲಸಕ್ಕೆ ಆಸಕ್ತಿ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಮೂರು ನಾಲ್ಕು ಮೂರು ಮೂರು ನಾಲ್ಕು ಒಂಬತ್ತು ಆರು ಏಳು ಸೊನ್ನೆ. ಸರಿ, ಓಕೆ. ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಕಾರ್ಕಳದಲ್ಲಿ ಪ್ರಮುಖ ಪ್ರಿಂಟಿಂಗ್ ಮತ್ತು ಟಿ ಶರ್ಟ್ ತಯಾರಿಕಾ ಸಂಸ್ಥೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಬೇಕಂತ ಹೇಳಿದ್ದಾರೆ.
ಇದರಲ್ಲಿ ಕನಿಷ್ಠ ಒಂದು ವರ್ಷ ಮಾರ್ಕೆಟಿಂಗ್ ಎಕ್ಸ್ಪೀರಿಯನ್ಸ್ ಬೇಕು. ಅವಶ್ಯಕತೆ ಅಭ್ಯರ್ಥಿಗೆ ಸ್ವತಃ ಟೂ ವೀಲರು ಮತ್ತು ಲೈಸೆನ್ಸ್ ಇರಬೇಕು. ಸರ್, ನಿಮಗೆ ಇದು ಇಷ್ಟ ಇದ್ದರೆ, ಕಾರ್ಕಳದ ಯಾರೇ ಸ್ಥಳೀಯರಿದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಎರಡು ಒಂದು ಎರಡು ನಾಲ್ಕು ಎರಡು. ಈ ನಂಬರನ್ನು ಸಂಪರ್ಕಿಸಬಹುದು. ಹಾಗೆ ಐದನೇ ಉದ್ಯೋಗ ಶಿಕ್ಷಕರ ಹುದ್ದೆಗಳು, ಸಿರ್ಸಿ ಬನವಾಸಿ, Eden Way English Medium School, Banavasi, Sirsi. ಇದರಲ್ಲಿ ಇಂಗ್ಲೀಷ್ ಶಿಕ್ಷಕಿ, B A, M A, B E D ಒಂದು ಮಹಿಳೆ ಬೇಕಾಗಿದ್ದಾರೆ. ಹಾಗೆ ದೈಹಿಕ ಶಿಕ್ಷಣ ಶಿಕ್ಷಕ ಬೇಕು, B P E D, physical education and sports, ಒಂದು ಮೇಲ್ ಕ್ಯಾಂಡಿಡೇಟ್ಸು. ಓಕೆ, ಉತ್ತಮ ಸ್ಯಾಲರಿ ಪ್ಯಾಕೇಜ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಷ್ಟ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ: ಎಂಟು ಎಂಟು ಆರು ಒಂದು ಆರು ಮೂರು ಮೂರು ಏಳು ಎಂಟು ನಾಲ್ಕು. ಎರಡನೇ ನಂಬರು ಏಳು ನಾಲ್ಕು ಸೊನ್ನೆ ಆರು ಸೊನ್ನೆ ಒಂಬತ್ತು ಏಳು ಒಂಬತ್ತು ಸೊನ್ನೆ ಎಂಟು. ಈ ನಂಬರನ್ನು ಸಂಪರ್ಕಿಸಬಹುದು. ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಿ. ಓಕೆ, ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.